ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಆರಂಭವಾಗಿರುವ ಮುದ್ದು ಸೊಸೆ ಧಾರಾವಾಹಿಯು ಮೊದಲ ವಾರ ಪಡೆದುಕೊಂಡ ಟಿ ಆರ್ ಪಿ ಎಷ್ಟು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಮುದ್ದು ಸೊಸೆ ಧಾರಾವಾಹಿನ ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಜೊತೆ ಜೊತೆಯಲ್ಲಿ ಧಾರಾವಾಹಿ ಖ್ಯಾತಿಯ ಮೇಘಾ ಶೆಟ್ಟಿ ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಮುದ್ದು ಸೊಸೆ ಧಾರಾವಾಹಿಯು ಆರಂಭದಲ್ಲಿಯೇ ಉತ್ತಮ ಓಪನಿಂಗ್ ಅನ್ನು ಪಡೆದುಕೊಂಡಿದೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಅಂತ್ಯದ ಕಾರಣಕ್ಕಾಗಿ ರಾತ್ರಿ ಏಳು ಮೂವತ್ತಕ್ಕೆ ಪ್ರಸಾರವಾಗುತ್ತಿರುವ ಮುದ್ದು ಸೊಸೆ ಧಾರಾವಾಹಿಯು ಮೊದಲನೇ ವಾರವೇ ಐದು ಪಾಯಿಂಟ್ನಷ್ಟು ಟಿ ಆರ್ ಪಿಯನ್ನು ಪಡೆದುಕೊಂಡು ಗ್ರ್ಯಾಂಡ್ ಓಪನಿಂಗ್ ಅನ್ನು ಪಡೆದುಕೊಂಡಿದೆ ಎಂದೇ ಹೇಳಬಹುದು. ಬಿಗ್ ಬಾಸ್ ಸೀಸನ್ ಹನ್ನೊಂದರ ರನ್ನರ್ ಅಪ್ ಆಗಿದ್ದ ತ್ರಿವಿಕ್ರಮ್ ಅವರು ನಾಯಕರಾಗಿ, ಅದೇ ರೀತಿಯಾಗಿ ದೊರೆಸಾನಿ ಮತ್ತು ಅಂತರ್ಪಟ ಧಾರಾವಾಹಿ ಖ್ಯಾತಿಯ ಪ್ರತಿಮಾ ಅವರು ಈ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಹಳ್ಳಿ ಭಾಷಾಶೈಲಿಯ ಸಂಭಾಷಣೆಯನ್ನು ಹೊಂದಿರುವ ಮುದ್ದು ಸೊಸೆ ಧಾರಾವಾಹಿಯು ಪ್ರೇಕ್ಷಕರಿಗೆ ಇಷ್ಟವಾಗಿದೆ ಎಂದೇ ಹೇಳಬಹುದು. ಸರಿಯಾದ ಸಮಯಕ್ಕೆ ಪ್ರಸಾರವಾಗುತ್ತಿರುವ ಕಾರಣಕ್ಕಾಗಿ ಮತ್ತು ನಾಯಕನಿಗೆ ಅತಿಯಾದ ಪ್ರೇಕ್ಷಕರು ಇರುವ ಕಾರಣಕ್ಕಾಗಿ ಒಳ್ಳೆಯ ಟಿ ಆರ್ ಪಿಯನ್ನು ಈ ಧಾರಾವಾಹಿಯು ಪಡೆದುಕೊಂಡಿದೆ ಎಂದೇ ಹೇಳಬಹುದು. ಮತ್ತು ವಿಭಿನ್ನ ಕಥೆಯನ್ನು ಸಹಿತ ಈ ಧಾರಾವಾಹಿ ಹೊಂದಿದ್ದಕ್ಕಾಗಿ ಒಳ್ಳೆಯ ಓಪನಿಂಗ್ ಅನ್ನು ಇದು ಪಡೆದುಕೊಂಡಿದೆ. ನೀವು ಈ ಧಾರಾವಾಹಿಗೆ ಎಷ್ಟು ರೇಟಿಂಗ್ ಅನ್ನು ನೀಡುತ್ತೀರಿ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.